ಸ್ನೇಹಿತರೆ ಕಂಚನ್ ಅನ್ನುವ ಹೆಸರೇ ಭಾಳಷ್ಟು ಕುತೂಹಲವನ್ನು ಮೂಡಿಸಿತು ಲಾಸ್ಟ್ ಟೈಮು ಏನಾದರೂ ಅರ್ಥ ಕಂಜನ್ ಅಂದರೆ ಏನು ಆನೆ ಎಲ್ಲಿಂದ ಬಂತು ಇದ್ರ ಬಗ್ಗೆ ಎಲ್ಲ ನಾವು ಕಳೆದ ಬಾರಿಯೇ ಹೇಳಿದೀವಿ ಯಾಕಂದರೆ ಕಂಜನ್ಗೆ ಈಗ ಎರಡನೇ ವರ್ಷದ ಎಕ್ಸ್ಪೀರಿಯೆನ್ಸನ್ನು ಪಡ್ಕೊಳ್ಳೋದಕ್ಕೆ ಮೈಸೂರಿನ ದಸರಾಗೆ ಬಂದಿದ್ದಾನೆ ಇನ್ನು ಕಂಜನ್ ಬರ್ತಾ ಇದ್ದಂಗೆ ಮೊದಲನೇ ವರ್ಷನೇ ಭಾಳಷ್ಟು ಅಭಿಮಾನಿಗಳನ್ನು ಪಡ್ಕೊಂಡ ಯಾಕೆ ಅಂತಂದರೆ ಅವನ ಮುಖ ಚಹರೆ ಸ್ವಲ್ಪ ಅರ್ಜುನನಿಗೆ ಹೋಲುತ್ತೆ ಅನ್ನುವಂಥದ್ದು ಅದರ ಜೊತೆಯಲ್ಲಿ ಕಂಜನ್ ತುಂಬ ಒಂಥರ ಕಾನ್ಫಿಡೆಂಟಾಗಿ ಲಾಸ್ಟ್ ಟೈಮ್ ದಸರಾನ ಕೂಡ ಹ್ಯಾಂಡಲ್ ಮಾಡಿದ ಎಲ್ಲ ಥರದ ತಾಲೀಮಿನಲ್ಲಿ ಭಾಗವಹಿಸ್ತಾ ಇನ್ನು ಈ ಬಾರಿ ಮೊದಲನೇ ಹಂತದಲ್ಲಿ ಬಂದಂಥ ನಮ್ಮ ಆನೆಗಳಲ್ಲಿ ಕಂಜನ್ ಆನೆ ಕೂಡ ಒಂದು ಸೊ ಕಂಜನ್ ಆನೆ ಈಗ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಿಂದ ಬಂದಿರುವಂಥ ಒಂದು ಭಾಳಷ್ಟು ಮುದ್ದಾಗಿರುವಂಥ ಆನೆ ಹಾಗೆ ಅಫ್ಕೋರ್ಸ್ ಇದ್ರ ಬಗ್ಗೆ ಕೇಳಿದಾಗ ಯಾರು ಕೂಡ ಏನು ತುಂಬ ಎಗ್ರೆಸಿವ್ ಅಂತ ಹೇಳಲ್ಲ ಸ್ವಲ್ಪ ಆಗೇ ಇರುವಂಥ ಒಂದು ಪ್ರೀತಿಯಿಂದ ಇರುವಂಥ ಆನೆ ಅಂತ ಹೇಳ್ಬೋದು ನಾ ಕಂಜನ್ ಎಷ್ಟು ಮಟ್ಟಿಗೆ ಫ್ಯಾನ್ಸ್ನ ಪಡ್ಕೊಂಡ್ಬಿಟ್ಟಿದ್ದಾನೆ ಅಂತಂದರೆ ಮೊನ್ನೆ ನಡೆದಂಥ ಒಂದು ವೆಯ್ಟ್ ಚೆಕಿಂಗ್ ಅಂದರೆ ತೂಕ ಹಾಕುವಂಥ ಕಾರ್ಯಕ್ರಮ ಏನಿತ್ತು ಅದರಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅಚಾನಕ್ಕಾಗಿ ಕಂಚನ್ ಕಾಲಿಗೆ ಏನು ಆಯಿತು ಅನ್ನೋದನ್ನು ನಾವು ನಿಮಗೆ ತೋರಿಸಿದ್ವಿ ಅದು ರೋಡ್ನಲ್ಲಿ ಯಾವುದೋ ಒಂದು ಮೊಳೆ ಹಾಕ್ಕೊಂಡಿತ್ತು ಅಥವಾ ಏನೋ ಒಂದು ಶಾರ್ಪ್ ಕಂಟೆಂಟ್ ಅದಕ್ಕೆ ಬಿದ್ದಿತ್ತು ಅಂತ ಬಟ್ ಎಕ್ಸಾಕ್ಟ್ಲಿ ಅದು ಏನು ಅಂತ ಅಂತ ಹೇಳೋದಕ್ಕಾದ್ರೆ ಅದಕ್ಕೆ ಈಗ ನಾರ್ಮಲಿ ನಮಗೆ ಯಾವ ರೀತಿ ಮನುಷ್ಯನಿಗೆ ಆಟೋಮೆಟಿಕ್ಲಿ ಯಾವುದೋ ಒಂದು ಕಾಲು ನೋವು ಬಂದಂಗೆ ಆಗುತ್ತೆ ಅಥವಾ ವಾಯು ಅಂತ ಹೇಳ್ತೀವಿ ಶೀತದಿಂದ ಕಾಲು ನೋವು ಬರುವಂಥದ್ದು ಅಥವಾ ಈ ಥರದ್ದು ಯಾವುದೋ ಒಂದು ಮೈನರ್ ಪ್ರಾಬ್ಲಮ್ ಎಂದ ಅದಕ್ಕೆ ಕಾಲು ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಒಂದು ಎರಡು ಮೂರು ಹೆಜ್ಜೆಯನ್ನು ಹಾಕ್ಬೇಕಾದ್ರೆ ಕುಂತಾ ಹೋಯ್ತು ಬಟ್ ನಮ್ಮ ಆನೆಗಳನ್ನು ನಾವು ಬಹಳಷ್ಟು ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕು ಅಂತ ಹೇಳಿ ಅರಣ್ಯ ಇಲಾಖೆ ಸದ್ಯಕ್ಕೆ ಡಾಕ್ಟರ್ನ ಸಲಹೆ ಒಂದಿಗೆ ಒಂದು ಎರಡು ದಿನದಿಂದ ಅದಕ್ಕೆ ಯಾವುದೇ ರೀತಿ ತಾಲೀಮಿಗೆ ಕಳಿಸ್ಲಿ ಕಳಿಸ್ತಾ ಇಲ್ಲ ಅದಕ್ಕೆ ಬೇಕಾದಂಥ ಒಂದು ಸಂಪೂರ್ಣವಾದಂತ ರೆಸ್ಟ್ ಮತ್ತೆ ಆರೈಕೆ ಎರಡು ಸಿಗ್ಲಿ ಅಂತ ಅದಕ್ಕೆ ವಿಶ್ರಾಂತಿ ಮತ್ತೆ ಆರೈಕೆ ಎರಡು ಸಿಗ್ಲಿ ಅಂತ ಹೇಳಿ ಸದ್ಯಕ್ಕೆ ಈಗ ನಾವು ನೋಡಿದ ಹಾಗೆ ಅರಮನೆಯ ಆವರಣದಲ್ಲಿ ಎಲ್ಲ ಆನೆಗಳು ಸಂಜೆಯ ಒಂದು ತಾಲೀಮ್ಗೆ ಹೊರಟಿದ್ರೆ ಕಂಜನ್ ಮಾತ್ರ ಇಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾನೆ ಸದ್ಯಕ್ಕೆ ನಮ್ಮ ಬಹಳಷ್ಟು ವೀಕ್ಷಕರು ಕೇಳ್ತಾ ಇದ್ದಂತ ಒಂದು ಪ್ರಶ್ನೆ ಏನು ಅಂತಂದರೆ ಕಂಚನ್ ಹೇಗಿದ್ದಾನೆ ಹೀಗೆ ಹೇಗಿದ್ದಾನೆ ಕಂಜನ್ ಕಾಲ್ ಸರಿ ಹೋಗಿದ್ಯಾ ಅಂತ ಅದನ್ನೇ ನಾವು ಮಾವುತ ವಿಜಯಣ್ಣ ಅವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ರು ಸದ್ಯಕ್ಕೆ ಯಾವುದೇ ತರ ತೊಂದರೆ ಇಲ್ಲ ಆರಾಮಾಗಿದ್ದಾನೆ ಇಲ್ಲಿ ಅರಮನೆ ಆವರಣದಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಅವ್ನು ತುಂಬ ಚೆನ್ನಾಗೇ ನಡೀತಾ ಇದ್ದಾನೆ ಕಾಲಲ್ಲಿ ಏನು ಸಮಸ್ಯೆ ಇಲ್ಲ ಬಟ್ ಆದರೂ ಕೂಡ ಅದಕ್ಕೆ ಸ್ವಲ್ಪ ವಿಶ್ರಾಂತಿ ಬೇಕು ಈಗ ಅಷ್ಟು ದೂರ ಏಕ್ ದಡಮ್ ಅವನಿಗೆ ಕಳಿಸಿದ್ರೆ ಕಷ್ಟ ಆಗಬಹುದು ಅಂತ ಹೇಳಿ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋದ್ರಿಂದ ಈಗ ಸದ್ಯಕ್ಕೆ ರಿಲ್ಯಾಕ್ಸ್ ಆಗಿ ರೆಸ್ಟ್ ಮಾಡ್ತಾ ಇದ್ದಾನೆ ಬಟ್ ಒಟ್ಟಾರೆ ಕಂಜನ್ ಇಸ್ ಆಲ್ ಸೇಫ್ ಅವನಿಗೆ ಏನೂ ತೊಂದರೆ ಇಲ್ಲ ಅವನು ಮುಂಬರುವ ಎಲ್ಲ ತಾಲಿಂಗಳಲ್ಲಿ ಭಾಗವಹಿಸ್ತಾನೆ ಅನ್ನುವಂಥ ಕಾನ್ಫಿಡೆಂಟ್ ನಮಗಿದೆ ಇನ್ನು ಕಂಜನ್ ಹೆಲ್ತ್ ಬಗ್ಗೆ ವಿಚಾರಿಸಿದಂಥ ಎಲ್ಲ ಅಭಿಮಾನಿಗಳಿಗೆ ಕಂಜನ್ ಬಗ್ಗೆ ನಾವು ತಿಳಿಸಿದ್ದೀವಿ ಅದನ್ನು ತಿಳಿಸುವಂಥ ಪ್ರಯತ್ನ ಪಟ್ಟಿದ್ದೀವಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸೊ ನಿಮ್ಮೆಲ್ಲರ ಒಂದು ವಿಷ್ಯಸ್ ಸದಾಕಾಲ ಕಂಜನ್ ಮೇಲೆ ಇರಲಿ ಕಂಜನ್ ಆರೋಗ್ಯ ಓಕೆ ಕಂಜನ್ ಆರೋಗ್ಯ ಇನ್ನಷ್ಟು ಚೆನ್ನಾಗಿರಲಿ ಅಂತ ಹೇಳ್ತಾ ಆ್ಯಕ್ಚುಲಿ ಕಂಜನ್ ಬಗ್ಗೆ ಮತ್ತೊಂದು ಹೇಳಬೇಕಂದ್ರೆ ಕಳೆದ ಬಾರಿ ಅವನನ್ನು ನೋಡಿದಾಗಿಗಿಂತ ಈ ಬಾರಿ ಕಂಜನ್ ಸ್ವಲ್ಪ ಚೆನ್ನಾಗಿ ಗ್ರೋತ್ ಬಂದಿದ್ದಾನೆ ಅದು ಭಾಳ ಖುಷಿಯಾಗುವಂಥದ್ದು ಬಿಕಾಸ್ ಈ ಬಾರಿ ಹೀ ಲುಕ್ ಸೋ ಮೆಚ್ಯೂರ್ಡ್ ಇನ್ನೂ ತುಂಬ ಮೆಚೂರ್ಡಾಗಿ ಕಾಣಿಸ್ತಾ ಇದ್ದಾನೆ ಆ್ಯಂಡ್ ಆಬ್ವಿಯಸ್ಲಿ ಕನ್ ಕಂಜನ್ ಮುಖಲಕ್ಷಣದ ಬಗ್ಗೆ ಭಾಳಷ್ಟು ಜನಕ್ಕೆ ಪ್ರೀತಿ ಏನು ಅಂತಂದರೆ ಚೆನ್ನಾಗಿ ಲುಕ್ ವೈಸಲ್ಲಿ ಚೆನ್ನಾಗಿದ್ದಾನೆ ಮತ್ತು ಬಾಡಿ ಇದು ಕೂಡ ಚೆನ್ನಾಗಿದೆ ದಂತಗಳು ತುಂಬ ಆಗಿದೆ ನಮ್ಮ ಭೀಮನ ಥರ ಸ್ವಲ್ಪ ಶಾರ್ಪ್ ದಂತಗಳನ್ನು ಹೊಂದಿದ್ದಾನೆ ಎರಡೂ ದಂತಗಳು ಆಲ್ಮೋಸ್ಟ್ ಈಕ್ವಲ್ ಆಗಿದೆ ಸೊ ಇದೆಲ್ಲವನ್ನು ಹೊಂದಿರುವಂಥ ನಮ್ಮ ಪ್ರೀತಿಯ ಕಂಜನ್ ಇಸ್ ಆಲ್ ಪರ್ಫೆಕ್ಟ್ ಆಲ್ ರೈಟ್ ಇನ್ನು ನಮ್ಮ ಕಂಜನ್ ಆರೋಗ್ಯ ತುಂಬ ಸೂಪರಾಗಿದೆ ಏನು ತೊಂದರೆ ಇಲ್ಲ ಅವನು ಆರಾಮಾಗಿ ನಡೀತಾ ಇದ್ದಾನೆ ಅನ್ನೋದಕ್ಕೆ ಸಾಕ್ಷಿಪೂರ್ವಕವಾಗಿ ನಮ್ಮ ಜೊತೆ ಕೂಡ ಹೆಜ್ಜೆ ಹಾಕ್ಕೊಂಡು ಬರ್ತಾನೆ ಇದ್ದಾನೆ ಅರಮನೆ ಆವರಣದಲ್ಲೇ ಅವನ ಒಂದು ನಾಲ್ಕು ಹೆಜ್ಜೆಗಳನ್ನ ನೋಡ್ತಾ ಇದೀವಿ ಎಲ್ಲ ಕಡೆ ನಮಗೂ ಮನಸ್ಸಿಗೆ ಒಂಥರ ಸಂಕಟ ಆಗ್ತಾ ಇತ್ತು ಏನಾಗಿತ್ತೋ ಏನೋ ಹಾಗಂದ್ರೆ ನಾವಾದ್ರೆ ಹೇಳ್ಕೊಂಡ್ಬಿಡ್ತೀವಿ ಅದಕ್ಕೆ ಗೊತ್ತಾಗಲ್ಲ ಹೇಳ್ಕೊಳ್ಳೋದಕ್ಕೆ ಏನಾಗಿದೆ ಅಂತ ನೋನ ಎಷ್ಟು ಅನುಭವಿಸ್ತಾ ಇದೆಯೋ ಅಂತ ಒಂಥರ ಒಳಗಡೆ ಸಂಕಟ ಆಗ್ತಾ ಇತ್ತು ಇವಾಗ ನನಗೂ ಕೂಡ ಸಮಾಧಾನ ಆಗ್ತಾ ಇದೆ ಆರಾಮಾಗಿ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದಾನೆ ಕಂಜನ್